ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸಾಲ ಹೇಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾನು ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಎರಡು ವಿಚಾರಗಳನ್ನು ತಿಳಿಸ್ಬೇಕು. ಮೊದಲನೇ ವಿಚಾರ ಒಂದು, ನಾನು ಬರೆದಿರುವಂತಹ ಕಾದಂಬರಿ ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ ಬೇಕಿದ್ದರೆ ನಾನು ಡಿಸ್ಪ್ಲೇ ಬರ್ತಾ ಇರುವಂತಹ ನಂಬರು ಅಥವಾ ಡಿಸ್ಕ್ರಿಪ್ಷನಲ್ಲಿರುವಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿ. ಇದೊಂದು ಎಮೋಷನಲ್ ಲವ್ ಸ್ಟೋರಿ ಆಗಿರುತ್ತೆ. ದಯವಿಟ್ಟು ಒಮ್ಮೆ ಓದಿ ಓದಿ ಇಷ್ಟ ಆಗಿಲ್ಲ ಅಂತಂದರೆ ನೀವು ಪರ್ಚೇಸ್ ಮಾಡಿರುವಂತಹ ಹಣ ಸಂಪೂರ್ಣವಾಗಿ ರಿಟರ್ನ್ ಆಗುತ್ತೆ. ಇಷ್ಟ ಆಗಿಲ್ಲ ಅಂತ ಅಂತಂದರೆ ಸೊ ಓದಿದ ನಂತರ ನೀವು ಒಳಗಡೆ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಅದಕ್ಕೆ ನೀವು ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಬೇಕಾಗಿ ಮನವಿ ಮಾಡ್ಕೋತಾ ಇದ್ದೀನಿ. ಇನ್ನು ಎರಡನೇ ವಿಚಾರ ಒಂದು ಸಾಲದ ವಿಚಾರ ಕೊನೆಯಲ್ಲಿ ತಿಳಿಸ್ತೀನಿ. ಸಾಲ ಹೇಗೆ ಸಿಗುತ್ತೆ ಅದೆಲ್ಲ ಕೂಡ ವಿಡಿಯೋ ಕೊನೆಯಲ್ಲಿ ನಿಮಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಬಹಳ ಮುಖ್ಯವಾದ ವಿಚಾರವೊಂದನ್ನು ತಿಳಿಸ್ಬೇಕಾಗಿತ್ತು. ನಮ್ಮ ಒಂದು ದೇಶದಲ್ಲಿ ಪ್ರತಿ ದಿನವೂ ಕೂಡ ಏಳು ಸಾವಿರ ಕೇಸ್ಗಳು, ನಮ್ಮ ಒಂದು ದೇಶದಲ್ಲಿ ಏಳು ಸಾವಿರ ಕೇಸ್ಗಳು ದಾಖಲಾಗ್ತಾ ಇದೆ. ಯಾವುದ್ರ ಬಗ್ಗೆ ಅಂತಂದರೆ ಸೈಬರ್ ಕ್ರೈಮ್, ಅಂದರೆ ಸೈಬರ್ ಅಪರಾಧಗಳೇನಿರುತ್ತೆ ಆ ಬಗ್ಗೆ ಏಳು ಸಾವಿರ ಕೇಸ್ಗಳು ದಾಖಲಾಗ್ತಾ ಇದೆ. ಅಂದಾಜಿನ ಪ್ರಕಾರ ನಾವು ಒಂದು ಸತಿ ಕಣ್ಣನ್ನು ಏನು ಹಿಂಗೆ ಮಿಟುಕಿಸ್ತೀವಿ, ಆ ಒಂದು ಕಣ್ಣನ್ನು ಮಿಟುಕಿಸೋ ಅಷ್ಟರಲ್ಲಿ ಒಂದು ಕೇಸ್, ಒಂದು ಅಪರಾಧ ನಡೀತಾ ಇದೆಯಂತೆ ನಮ್ಮ ಒಂದು ದೇಶದಲ್ಲಿ. ಸೊ ಸಾವಿರಾರು ಜನ ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಅಂದರೆ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ತಾ ಇರುವಂಥದ್ದು ಪ್ರತಿದಿನ ಏಳು ಸಾವಿರ, ಆದರೆ ಸಾವಿರಾರು ಜನರು ಕಂಪ್ಲೇಂಟ್ ಕೂಡ ಕೊಡ್ತಾ ಇಲ್ಲ. ಇದಕ್ಕೆ ಬಂದು ಕಾರಣ ಬಂದು ಒಂದು ಮರ್ಯಾದೆಗೆ ಹೆದರ್ಕೊಂಡು ಕಂಪ್ಲೇಂಟ್ಗಳನ್ನು ಕೊಡ್ತಾ ಇಲ್ಲ. ಇನ್ನು ಜೊತೆಗೆ ನಂಬಿಕೆ ಇಲ್ಲ, ಯಾಕಂದರೆ ಕಂಪ್ಲೇಂಟ್ ಕೊಟ್ಟರು ಯೂಸ್ ಆಗಲ್ಲ, ನಾವು ಮೋಸ ಹೋಗಿರೋವಂಥದ್ದು ಸರಿ ಹೋಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಸಾಕಷ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಕಂಪ್ಲೇಂಟನ್ನೇ ಕೊಡೋದಕ್ಕೆ ಹೋಗ್ತಾ ಇಲ್ಲ. ಯಾಕಂದರೆ ಕಳೆದ ಎರಡು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕರಲ್ಲಿ ಕರ್ನಾಟಕದಲ್ಲಿ ಐವತ್ತೈದು ಸಾವಿರದ ಒಂಬೈನೂರ ನಲವತ್ತೆಂಟು ಪ್ರಕರಣಗಳು, ಅಂದರೆ ಈ ಸೈಬರ್ ಕ್ರೈಮ್ ಆನ್ಲೈನಲ್ಲಿ ಮೋಸ ಹೋಗಿರುವಂತಹ ಪ್ರಕರಣಗಳು ದಾಖಲಾಗಿದೆ. ಇದರಲ್ಲಿ ಬಗೆಹರಿದಿರುವಂಥದ್ದು ಅಂದರೆ ಬೇಯಿಸಿರುವಂಥದ್ದು ಫೋರ್ಟೀನ್ ಪಾಯಿಂಟ್ ಫೈವ್ ಒನ್ ಅಂದರೆ ಹದಿನಾಲ್ಕು ಪಾಯಿಂಟ್ ಐದು ಒಂದು ಪರ್ಸೆಂಟೇಜ್ ಮಾತ್ರ ಅಷ್ಟೇ. ಐವತ್ತೈದು ಸಾವಿರದಲ್ಲಿ ಆಲ್ಮೋಸ್ಟ್ ಆರು ಐವತ್ತಾರು ಸಾವಿರದಲ್ಲಿ ಕೇವಲ ಒಂದು ಹದಿನಾಲ್ಕೂವರೆ ಪರ್ಸೆಂಟ್ ಮಾತ್ರ ಪ್ರಕರಣಗಳು ಬೇಯಿಸಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸಿ ಎನ್ ಪೊಲೀಸ್ ಸ್ಟೇಷನನ್ನು ಸ್ಥಾಪಿಸಿ ಅದನ್ನು ಮೇಲ್ದರ್ಜೆ ಕೂಡ ಏರಿಸಿದ್ದಾರೆ. ಡಿ ಜಿ ಪಿ ಹುದ್ದೆ ಕೂಡ ಈ ಒಂದು ಸಿ ಎನ್ ಪೊಲೀಸ್ ಸ್ಟೇಷನ್ಗಳಲ್ಲಿ ಸೃಷ್ಟಿ ಮಾಡಿದ್ದಾರೆ. ಆದರೆ ಅಂದ್ಕೊಂಡಂತೆ ರಿಸಲ್ಟ್ಗಳು ಮಾತ್ರ ಬರ್ತಾ ಇಲ್ಲ. ಇದಕ್ಕೆ ಕಾರಣ ಬಂದು ಆನ್ಲೈನ್ ವಂಚನೆಗೆ ಏನಾಗುತ್ತೆ ಅದನ್ನು ಸರಿಯಾಗಿ ಟ್ರ್ಯಾಕ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಜೊತೆಗೆ ಅದಕ್ಕೆ ಬೇಕಾಗಿರುವಂತಹ ಎಕ್ಸ್ಪರ್ಟ್ಸ್ ಸಿಬ್ಬಂದಿಗಳು ನಮ್ಮ ಒಂದು ಈ ಸೈಬರ್ ಪೊಲೀಸ್ ಸ್ಟೇಷನಲ್ಲಿ, ಯಾಕಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ಅದು ಬೇರೆ ರೀತಿಯಾಗಿ ಹೋಗುತ್ತೆ, ಸೈಬರ್ ಪೊಲೀಸ್ ಸ್ಟೇಷನ್ನೇ ಬೇರೆ ರೀತಿಯಾಗಿ ತೊಗೊಂಡೋಗಬೇಕು. ಬಟ್ ಆದರೆ ನುರಿತ ಸಿಬ್ಬಂದಿಗಳು ಇಲ್ಲಿ ಕೊರತೆ ಇದೆ. ಜೊತೆಗೆ ಹೆಚ್ಚು ಪ್ರಕರಣಗಳು ನಡೀತಾ ಇದೆ, ಸಿಬ್ಬಂದಿಗಳ ಕೊರತೆ ಕೂಡ ಇಲ್ಲಿ ಕಾಣ್ತಾ ಇದೆ. ಆ ಕಾರಣದಿಂದ ಹೆಚ್ಚು ಪ್ರಕರಣಗಳನ್ನ ಬೇಯಿಸೋಕೆ ಆಗ್ತಾ ಇಲ್ಲ. ನಮ್ಮ ಒಂದು ರಾಜ್ಯದಲ್ಲಿ ಟೋಟಲ್ ಎಂಟುನೂರ ನಲವತ್ತೈದು ಪ್ರಕರಣಗಳನ್ನು ಬೇಯಿಸಿದ್ರು ಅಂದರೆ ಬೇಯಿಸಿದ್ರು ಕೂಡ ಅದರಲ್ಲಿ ಶಿಕ್ಷೆ ಆಗಿರೋದು ಕೇವಲ ಹದಿನಾರು ಜನರಿಗೆ ಮಾತ್ರ. ಬೇಯಿಸಿ ಅವರನ್ನು ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು, ಅವರಿಗೆ ಹದಿನಾರು ಜನರಿಗೆ ಮಾತ್ರನೇ ಶಿಕ್ಷೆ ಆಗಿರುವಂಥದ್ದು. ಆ ಕಾರಣಕ್ಕೋಸ್ಕರ ಸಾಕಷ್ಟು ಜನರು ಮೋಸ ಹೋದ್ರೂ ಕೂಡ ಯಾರು ಕೂಡ ಕಂಪ್ಲೇಂಟನ್ನು ಕೊಡೋದಕ್ಕೆ ಹೋಗ್ತಾ ಇಲ್ಲ. ಇನ್ನು ಈ ಬಗ್ಗೆ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದೆ, ಅಂದರೆ ಫೋನ್ ಮೂಲಕ, ಎಸ್ ಎಮ್ ಎಸ್ ಮೂಲಕ ವಂಚನೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ನೆಕ್ಸ್ಟ್ ಸ್ಟೆಪ್ ಏನು, ಇದನ್ನೆಲ್ಲ ಕಡಿವಾಣ ಹಾಕಿ ಅಂತ ಅಂದ್ಬಿಟ್ಟು ಬೆಂಗಳೂರಿನ ವ್ಯಕ್ತಿಯೊಬ್ಬರು ಸುಪ್ರೀಂ ಕೋರ್ಟ್ಗೆ ಒಂದು ಮನವಿಯನ್ನು ಸಲ್ಲಿಸಿರ್ತಾರೆ. ಆ ಒಂದು ಅರ್ಜಿಯ ವಿಚಾರಣೆ ಕೂಡ ಮೊನ್ನೆ ಮೊನ್ನೆ ಬುಧವಾರ ನಡೆದಿರುತ್ತೆ. ನಡೆದು ಕೇಂದ್ರ ಸರ್ಕಾರಕ್ಕೆ ಈ ಬಗ್ಗೆ ಆನ್ಲೈನ್ ವಂಚನೆಗಳು ಏನು ನಡೀತಾ ಇದೆ ಇದ್ರ ಬಗ್ಗೆ ಸ್ಪಷ್ಟನೆ ನೀಡಬೇಕು ಅಂತ ಅಂದ್ಬಿಟ್ಟು ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಕೂಡ ಜಾರಿ ಮಾಡಿದೆ.
ಇನ್ನು ಯಾವ್ಯಾವ ರೀತಿ ಆನ್ಲೈನಲ್ಲಿ ನಿಮಗೆ ಮೋಸ ಹೋಗ್ತದೆ ಅಂತಂತಂದರೆ, ನಿಮ್ಮ ಒಂದು ಹಣವನ್ನು ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿ ಹಣ ಡಬಲ್ ಆಗುತ್ತೆ ಅನ್ನುವಂತಹ ಒಂದು ಸಾಮಾನ್ಯವಾದಂತಹ ಒಂದು ಕಮೆಂಟ್ಗಳಲ್ಲಿ ನೋಡಿರ್ತೀರ, ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಬೇರೆ ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ನೋಡಿರ್ತೀರ. ಆ ರೀತಿಯಾಗಿ ಸ್ಕ್ಯಾಮ್ಗಳಾಗುತ್ತೆ. ಇನ್ನು ಅದನ್ನು ಬಿಟ್ಟರೆ ಮೊಬೈಲ್ಗೆ ಒಂದು ಫೈಲನ್ನು, ಎ ಪಿ ಕೆ ಫೈಲನ್ನು ಕಳಿಸಿರ್ತೀವಿ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ಹಣ ಬರುತ್ತೆ ಅನ್ನುವಂತಹ ಒಂದು ಸಂದೇಶಗಳು ಬರುತ್ತೆ. ಅದನ್ನು ನಂಬಿ ಆ ಒಂದು ಫೈಲ್ಗಳನ್ನು ಡೌನ್ಲೋಡ್ ಮಾಡ್ಕೊಂಡಾಗ ನಿಮ್ಮ ಒಂದು ಫ್ಯಾ ಫೋನ್ಗಳು ಹ್ಯಾಕ್ ಆಗುತ್ತೆ, ಜೊತೆಗೆ ಬ್ಯಾಂಕ್ ಅಕೌಂಟ್ಗಳು ಹ್ಯಾಕ್ ಆಗುತ್ತೆ. ಈ ರೀತಿಯಾಗಿ ಸಾಕಷ್ಟು ವಂಚನೆಗಳು ನಡೀತಾ ಇರುತ್ತೆ. ನೆಕ್ಸ್ಟು ಇನ್ನೊಂದು ಬೇರೆ ರೀತಿಯಾಗಿ ಅಂತಂದರೆ, ನಾವು ಪೊಲೀಸವರು ನಿಮ್ಮ ಹೆಸರಲ್ಲಿ ಏನೋ ಪಾರ್ಸಲ್ ಬಂದಿದೆ, ಇದರಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗ್ತಿದೆ, ಈ ರೀತಿಯಾಗಿ ನಿಮ್ಮ ಒಂದು ಅಕೌಂಟ್ ಡೀಟೇಲ್ಸನ್ನು ಕೊಡಿ, ಅಕೌಂಟ್ ಡೀಟೇಲ್ಸನ್ನು ಕೊಟ್ಟು ಒ ಟಿ ಪಿ ಬರುತ್ತೆ, ಒ ಟಿ ಪಿ ಹೇಳಿ ಇವಾಗ ಕೇಸ್ ಕ್ಯಾನ್ಸಲ್ ಆಗುತ್ತೆ. ಈ ರೀತಿಯೆಲ್ಲ ಒಂದಷ್ಟು ವಂಚನೆಗಳು ನಡೀತಾ ಇರುತ್ತೆ. ಈ ಬಗ್ಗೆ ನಾನು ಸಾಕಷ್ಟು ಹಿಂದಿನ ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೀನಿ. ದುಡ್ಡು ಕೊಟ್ಟರೆ ಈ ಕೇಸ್ ವಜಾ ಮಾಡ್ತೀವಿ, ಡಿಜಿಟಲ್ ಅರೆಸ್ಟ್ ಆಗಿದ್ದೀರಾ, ಈ ರೀತಿಯಾಗಿ ಸಾಕಷ್ಟು ಫೋನ್ ಕಾಲ್ಗಳೆಲ್ಲ ಬರುತ್ತೆ. ಇನ್ನು ಅದನ್ನು ಬಿಟ್ಟರೆ ವಿದೇಶದಿಂದ ನಿಮಗೊಂದು ಗಿಫ್ಟ್ ಪಾರ್ಸಲ್ ಬಂದಿದೆ, ತುಂಬ ದೊಡ್ಡ ಮಟ್ಟದಲ್ಲಿದೆ, ದೊಡ್ಡ ಗಿಫ್ಟ್ ಇದೆ, ಸೊ ಇಷ್ಟು ಹಣವನ್ನು ಕಟ್ಟಿ ನಿಮ್ಮ ಒಂದು ಗಿಫ್ಟ್ ನಿಮ್ಮ ಒಂದು ಮನೆ ತಲುಪುತ್ತೆ ಅಂತ ಅಂದ್ಬಿಟ್ಟು ಕೂಡ ಆನ್ಲೈನಲ್ಲಿ ವಂಚನೆ ಮಾಡ್ತಾರೆ. ಇದರ ಜೊತೆಗೆ ವರ್ಕ್ ಫ್ರಮ್ ಹೋಮ್ ಆಸೆಯನ್ನು ಹುಟ್ಟಿಸಿ ಒಂದು ಒಂದು ಏನೋ ಒಂದು ಐಟಮು ಸೇಲ್ ಆದರೆ ಒಂದು ಐನೂರು ರೂಪಾಯಿ ಬಂಡವಾಳ ಹಾಕಬೇಕಷ್ಟೇ ಅಂತ ಅಂದ್ಬಿಟ್ಟು ಸಾವಿರ ರೂಪಾಯಿ ತಕ್ಷಣ ಅವರು ಲಾಭವನ್ನು ಕೂಡ ನಿಮ್ಮ ಒಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿಸ್ಕೊಂಡು ಕೊನೆಗೆ ನಿಮಗೆ ಮೋಸವನ್ನು ಮಾಡ್ತಾರೆ. ಈ ರೀತಿಯಾದಂತಹ ಸ್ಕ್ಯಾಮ್ಗಳು ಕೂಡ ನಡೆಯುತ್ತೆ. ಈ ರೀತಿ ಸಾಕಷ್ಟು ಬೇರೆ ಬೇರೆ ರೀತಿಯಾದಂತಹ ಫೋನ್ಗಳಲ್ಲಿ, ಎಸ್ ಎಮ್ ಎಸ್ಗಳಲ್ಲಿ, ವಾಟ್ಸಪ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮಗೆ ಸ್ಕ್ಯಾಮ್ಗಳು ನಡೀತಾ ಹೋಗುತ್ತೆ. ಈ ರೀತಿ ಬರುವಂತಹ ಬಹುತೇಕ ಎಲ್ಲ ಕರೆಗಳು, ಅಂದರೆ ಕರ್ನಾಟಕದ ಬಗ್ಗೆ ಮಾತನಾಡೋದಾದರೆ, ಈ ಕರ್ನಾಟಕ ಈ ರೀತಿ ಏನು ವಂಚನೆಗಳು ನಡೀತಿದೆ, ಈ ಕರ್ನಾಟಕಕ್ಕೂ ಉತ್ತರ ಭಾರತಕ್ಕೂ ಸಂಬಂಧ ಇದೆ. ಸೊ ಆಲ್ಮೋಸ್ಟ್ ಬರುವಂತಹ ಕರೆಗಳೆಲ್ಲ ಹಿಂದಿಯಲ್ಲಿರುತ್ತೆ. ಈ ರೀತಿಯಾಗಿ ಇಲ್ಲಿಗೂ ಅಲ್ಲಿಗೂ ಕನೆಕ್ಷನ್ ಇರುತ್ತೆ. ಸ್ವಲ್ಪ ದಿನಗಳ ಹಿಂದಷ್ಟೇ ಬೆಂಗಳೂರಲ್ಲಿ ಒಂದು ಕಂಪ್ಲೀಟ್ ಟೀಮನ್ನೇ, ಈ ಸೈಬರ್ ಕ್ರೈಮ್ ಮಾಡ್ತಾ ಇದ್ದಂತಹ ಟೀಮನ್ನೇ ಅರೆಸ್ಟ್ ಮಾಡಿದರು. ಆಗ ವಿದೇಶದ ಲಿಂಕು ಕೂಡ ಇತ್ತು. ಅಲ್ಲಿ ಒಬ್ಬ ಇತ್ಕೊಂಡು ಇಲ್ಲೊಂದು ಟೀಮ್ ಕಟ್ಟಿ, ಬೆಂಗಳೂರಲ್ಲಿ ಒಂದು ಟೀಮ್ ಕಟ್ಟಿ ಈ ರೀತಿ ಆನ್ಲೈನ್ ವಂಚನೆ ಮಾಡ್ತಾ ಇರುವಂಥದ್ದು ಕೂಡ ಬೆಳಕಿಗೆ ಬಂದಿದೆ. ಇನ್ನು ಈ ಸೈಬರ್ ವಂಚನೆಗಳು ಅಂದರೆ ಆನ್ಲೈನಲ್ಲಿ ವಂಚನೆ ಮಾಡುವಂತಹ ಪ್ರಕರಣಗಳೇನಿರುತ್ತೆ, ಇದ್ರ ಬಗ್ಗೆ ಸರ್ಕಾರಗಳು ಗಂಭೀರವಾಗಿ ತಗೋಬೇಕಾಗತ್ತೆ. ಯಾಕಂದರೆ ಬಡವರು ಕಷ್ಟಪಟ್ಟು ದುಡ್ದಂತಹ ಹಣವನ್ನು ಏನೋ ಒಂದು ಇನ್ನೊಂದು ಸ್ವಲ್ಪ ಏನೋ ದುಡ್ಕೋಬೋದು ಅನ್ನುವಂತಹ ಒಂದು ಆಸೆಗೆ ಹಣವನ್ನು ಇನ್ವೆಸ್ಟ್ ಮಾಡಿ ಅಥವಾ ಇನ್ನೇನೋ ಮಾಡಿ ಹಣವನ್ನು ಕಳ್ಕೊಳ್ಳುವಂಥದ್ದು ಇರ್ತೀಯಲ್ಲ, ಇದಕ್ಕೆ ಖಂಡಿತವಾಗ್ಲೂ ಕಡಿವಾಣ ಹಾಕಲೇಬೇಕಾಗುತ್ತೆ. ಸೊ ಇನ್ನು ಇದನ್ನೆಲ್ಲ ಯಾವ ರೀತಿ ಮಾಡ್ಬೋದು ಅಂತಂದರೆ, ಮುಖ್ಯವಾಗಿ ಒಳ್ಳೊಳ್ಳೆ ಇಂಜಿನಿಯರ್ಸ್ನ ಈ ಕೆಲಸಕ್ಕೆ ತಗೋಬೇಕು. ಸೈಬರ್ ಡಿಪಾರ್ಟ್ಮೆಂಟ್ ಏನಿರುತ್ತೆ ಅಲ್ಲಿ ಒಳ್ಳೊಳ್ಳೆ ಇಂಜಿನಿಯರ್ಸನ್ನು ತಗೋಬೇಕು. ಟೆಕ್ನಾಲಜಿ ಗೊತ್ತಿರುವಂತಹ ಸಾಕಷ್ಟು ಜನರು ಕೆಲಸ ಇಲ್ಲದೆ ಇದ್ದಾರೆ, ಬೇರೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದಾರೆ. ಅಂಥವ್ರನ್ನ ಹುಡುಕಿ ಅವ್ರಿಗೆ ನಾರ್ಮಲ್ ಪ್ರೊಸೀಜರನ್ನು ಬಿಟ್ಟು, ಅಂದರೆ ಎಕ್ಸಾಮ್ ಪ್ರೊಸೀಜರ್ ಏನಿರುತ್ತೆ ನಾರ್ಮಲ್ ಬೇರೆ ಒಂದು ಗೌರ್ಮೆಂಟ್ ಎಕ್ಸಾಮ್ಸ್ಗಿರುತ್ತಲ್ಲ ಆ ಥರ ಪ್ರೊಸೀಜರನ್ನು ಬಿಟ್ಟು ಯಾರಿಗೆ ಟ್ಯಾಲೆಂಟ್ ಇದೆ ಅಂಥವ್ರನ್ನ ಒಂದು ಸ್ವಲ್ಪ ಕೆಲಸಕ್ಕೆ ಅಟ್ಲೀಸ್ಟ್ ಗುತ್ತಿಗೆ ಆಧಾರದಲ್ಲಾದರೂ ಅವರುಗಳನ್ನು ಕೆಲಸಕ್ಕೆ ತೊಗೊಂಡು ಅವರ ಒಂದು ಕೆಲಸವನ್ನು ನೋಡಿ ಈ ರೀತಿಯಾದಂತಹ ಪ್ರಕರಣಗಳನ್ನ ಭೇದಿಸೋದಕ್ಕೆ ಟ್ರೈ ಮಾಡಬೇಕಾಗತ್ತೆ. ಯಾಕಂದರೆ ಮೋಸ ಮಾಡೋದಕ್ಕೆ ಸಾಧ್ಯ, ಆನ್ಲೈನಲ್ಲಿ ಮೋಸ ಮಾಡೋದಕ್ಕೆ ಸಾಧ್ಯ ಅಂದರೆ ಅದನ್ನು ಕಂಡುಹಿಡಿಯೋದಕ್ಕೂ ಕೂಡ ಖಂಡಿತವಾಗ್ಲೂ ಸಾಧ್ಯ ಆಗೇ ಆಗುತ್ತೆ. ಅದನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ಕೋತಾರೆ ಅನ್ನೋದು ಮುಖ್ಯ ಆಗುತ್ತೆ. ಇನ್ನು ಯಾರೇ ಫೋನ್ ಮಾಡಿದರೂ ಕೂಡ ಯಾವುದೇ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇಲ್ಲದೆ, ಅಂದರೆ ಯಾರ್ದಾದ್ರು ನಮಗೆ ಫೋನ್ ಬರುತ್ತೆ ಅಂತ ಅಂದ್ಕೊಳ್ಳಿ, ಈಗ ನಮ್ದು ಅವ್ರದ್ದು ಹೆಸರು ಗೊತ್ತಾಗಬೇಕು ಅಂದರೆ third party application true colour ಇನ್ನೊಂದೋ ಮತ್ತೊಂದು ಹಾಕೋಬೇಕಾಗುತ್ತೆ. ಅದ್ರ ಬದಲು ನೇರವಾಗಿ ಒಂದು ಸಿಮ್ಮನ್ನು ತಗೊಳ್ಳುವಾಗ ಅವ್ರು ಏನು ಆಧಾರ್ ಕಾರ್ಡನ್ನು ಕೊಟ್ಟು ತೊಗೊಂಡಿರ್ತಾರೆ ಅದೇ ಹೆಸರು ಡಿಸ್ಪ್ಲೇ ಆಗೋ ಥರ ಮಾಡಬೇಕು. ಏನು C N A P caller I D ಏನಿರುತ್ತೆ ಅದರ ಮೂಲಕ ಅವರ ಹೆಸರು ಜೊತೆಗೆ ಅವರು ಯಾವ ರಾಜ್ಯದಿಂದ ಫೋನ್ ಮಾಡ್ತಾಯಿದ್ದಾರೆ ಅನ್ನೋದು ಕೂಡ ಡಿಸ್ಪ್ಲೇ ಆಗೋ ಥರ ಮಾಡಬೇಕು. ಆಗ ಮಾತ್ರನೇ ಯಾರಿಂದ ಎಲ್ಲಿಂದ ಫೋನ್ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಟ್ರ್ಯಾಕ್ ಮಾಡಲಿಕ್ಕೂ ಕೂಡ ಈಸಿ ಆಗುತ್ತೆ. ಜೊತೆಗೆ ನಾವು ಕಾಲ್ ರಿಸೀವ್ ಮಾಡುವಂಥವ್ರಿಗೂ ಕೂಡ ಎಲ್ಲಿಂದ ಫೋನ್ ಬರ್ತಾ ಇದೆ, ಯಾವ ರಾಜ್ಯದಿಂದ ಬರ್ತಾ ಇದೆ, ನಮ್ಗೆ ಗೊತ್ತಿರೋರ ಗೊತ್ತಿಲ್ಲದೆ ಇರೋರ ಸಂಪೂರ್ಣವಾಗಿ ಮಾಹಿತಿ ಗೊತ್ತಾಗ್ಬಿಡುತ್ತೆ. ಡೂಪ್ಲಿಕೇಟ್ ಸಿಮ್ ತೊಗೊಳ್ಳೋರು ತಗೋತಾರೆ, ಆದರೆ ಸಾಕಷ್ಟು ನೈಂಟಿ ಪರ್ಸೆಂಟ್ ಒಂದಷ್ಟಂತೂ ಅವಾಯ್ಡ್ ಖಂಡಿತವಾಗ್ಲೂ ಮಾಡ್ಬೋದು. ಇನ್ನು ಜನಸಾಮಾನ್ಯರು ಏನು ಮಾಡಬೇಕು ಅಂತಂತಂದರೆ, ಯಾವುದೇ ರೀತಿಯಾಗಿ ಹೂಡಿಕೆ ಮಾಡಿ ಹಣ ಡಬಲ್ ಆಗುತ್ತೆ ಅಂತ ಯಾವುದೇ ಒಂದು ಮೆಸೇಜ್ಗಳು ಬರುವಂಥದ್ದಾಗಿರ್ಬೋದು, ಲಿಂಕ್ಗಳು ಬರುವಂಥದ್ದಾಗಿರ್ಬೋದು, ಈ ಶೇರ್ ಮಾರ್ಕೆಟಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಜಾಸ್ತಿ ಅಮೌಂಟ್ ಬರುತ್ತೆ ಅನ್ನುವಂಥದ್ದನ್ನ ಬಳಸ್ಕೊಂಡು ಏನು ಮಾಡ್ತಾರೆ, ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡಿ ನಿಮ್ಮನ್ನು ಅಲ್ಲಿಗೆ ಜಾಯಿನ್ ಮಾಡಿಸಿ ಆಲ್ರೆಡಿ ಲಾಭ ಬಂದಿದೆ ಅಂತ ಒಂದಷ್ಟು ಸ್ಕ್ರೀನ್ಶಾಟ್ಗಳನ್ನು ಕಳಿಸಿ ನಿಮ್ಮ ಒಂದು ನಂಬಿಕೆಯನ್ನು ಹುಟ್ಟಾಕಿ ನಿಮಗೊಂದು ನಂಬಿಕೆಯನ್ನು ಹುಟ್ಟಿಸಿ ನೀವು ಇನ್ವೆಸ್ಟ್ ಮಾಡೋ ಥರ ಮಾಡಿಬಿಡ್ತಾರೆ. ದಯವಿಟ್ಟು ಅಂಥದ್ರೆ ಎಲ್ಲದರಿಂದ ಕೂಡ ದೂರ ಇರಿ. ಜೊತೆಗೆ ಹಣ ಡಬಲ್ ಆಗುತ್ತೆ, ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ಸಾಕು ಅಂತ ಹೇಳ್ತಾರೆ, ಅದು ಕೂಡ ಅದರಿಂದ ಕೂಡ ದೂರ ಇರಿ. ಇನ್ನು ವರ್ಕ್ ಫ್ರಮ್ ಹೋಮ್ ಒಂದು ಆಸೆಯನ್ನು ಹುಟ್ಟಿಸಿ ಸಾಕಷ್ಟು ಇನ್ವೆಸ್ಟ್ ಮಾಡಿಸ್ಕೋತಾರೆ. ಇದು ಸ್ವಲ್ಪ ಒಂದು ಐದು ಸಾವಿರ ಹತ್ತು ಸಾವಿರ ಈ ರೀತಿ ಇನ್ವೆಸ್ಟ್ ಮಾಡ್ಕೊಂಡ್ರು ಇದೆಲ್ಲ ಮಧ್ಯಮ ವರ್ಗದವರೇ ಟಾರ್ಗೆಟ್ ಆಗಿರ್ತಾರೆ. ಸೊ ಇದರಿಂದ ಕೂಡ ವರ್ಕ್ ಫ್ರಮ್ ಹೋಮ್, ಆನ್ಲೈನಲ್ಲಿ work from home ninety nine percent ಯಾವುದು ಕೂಡ ಜೆನ್ಯೂನ್ ಇರೋದಿಲ್ಲ. ದಯವಿಟ್ಟು ಅಂತ ಯಾವ ಒಂದು ಕೆಲಸಗಳಿಗೂ ಕೂಡ ಹಣವನ್ನು ನೀವು ಕಟ್ಟಲಿಕ್ಕೆ ಹೋಗಕ್ಕೆ ಹೋಗ್ಬಿಡಿ. ಇನ್ನು ಆಗಲೇ ಹೇಳ್ದಂಗೆ ಆನ್ಲೈನ್ ದುಡಿಮೆ ಒಂದು ಟಾರ್ಗೆಟ್ ಅಂತ ಕೊಡ್ತಾರೆ, ಅದೇನೋ ಟಾರ್ಗೆಟ್ ಆಟೋಮೆಟಿಕ್ಕಾಗಿ ಅದು ಸಕ್ಸಸ್ ಆಗ್ತಾ ಇರುತ್ತೆ, ನಿಮಗೆ ನಾವು ಲಾಭವನ್ನು ಆಗ್ತಾ ಇರ್ತೀವಿ. ಆ ಥರ ಆಟೋಮೆಟಿಕ್ಕಾಗಿ ಸಕ್ಸಸ್ ಆದರೆ ಅವರೇ ಹಣ ಹಾಕಿ ಅವರೇ ಹಣ ತೊಗೋಬೋದಲ್ವ, ನಿಮ್ಮ ಹತ್ರ ಯಾಕೆ ಇನ್ವೆಸ್ಟ್ ಮಾಡಿಸ್ತಾರೆ? ಆ ಕಾರಣದಿಂದ ಯಾವುದೇ ರೀತಿಯಾಗಿ ಆನ್ಲೈನಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋ ಕಡೆ ದಯವಿಟ್ಟು ನಿಮ್ಮ ಒಂದು ಹಣವನ್ನು ಹೂಡಿಕೆ ಮಾಡಲಿಕ್ಕೆ ಹೋಗೋಕ್ಕೆ ಹೋಗಬೇಡಿ. ಇನ್ನಾಗಲೇ ಹೇಳ್ದಂಗೆ ಡಿಜಿಟಲ್ ಅರೆಸ್ಟ್ ಅದನ್ನು ಕೂಡ ನಂಬಲಿಕ್ಕೆ ಹೋಗಬೇಡಿ. ನಿಮ್ಮ ಹೆಸರಲ್ಲಿ ಯಾವ ಒಂದು ಅಕ್ರಮ ಹಣ ವರ್ಗಾವಣೆಯೂ ಆಗಲ್ಲ, ಅಕೌಂಟಲ್ಲಿ ಮೂರು ಮತ್ತೊಂದು ರೂಪಾಯಿ ಇರುತ್ತೆ, ನಮ್ಮ ಹೆಸರಲ್ಲಿ ಯಾವ ಅಕ್ರಮ ಹಣ ವರ್ಗಾವಣೆ ಆಗುತ್ತೆ. ಸೊ ಅದೆಲ್ಲವನ್ನು ಕೂಡ ಯಾವುದನ್ನು ಕೂಡ ನಂಬೋದಕ್ಕೆ ಹೋಗಬೇಡಿ. ಇನ್ನು ಲಿಂಕ್ಗಳನ್ನು ಕ್ಲಿಕ್ ಮಾಡಿದ್ರೆ ಸಾಕು, ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ್ರೆ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ, ಅದು ಕೂಡ ಎಲ್ಲವೂ ಕೂಡ ಸುಳ್ಳು. ಆ ಥರ ಆದರೆ ಅವರೇ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಅವರೇ ದುಡ್ಡು ಸಂಪಾದನೆ ಮಾಡ್ಕೊಳ್ಳಿ. ಅದನ್ನು ಕೂಡ ದಯವಿಟ್ಟು ಯಾರು ಕೂಡ ನಂಬಿ ಹಣದ ಆಸೆಗೆ ಬಿದ್ದು ಈ ರೀತಿಯಾಗಿ ಆನ್ಲೈನಲ್ಲಿ ಬರುವಂತಹ ಸ್ಕ್ಯಾಮ್ಗಳನ್ನು ಯಾವುದೇ ಕಾರಣಕ್ಕೂ ನಂಬಲಿಕ್ಕೆ ಹೋಗಬೇಡಿ. ಕಷ್ಟಪಟ್ಟು ದುಡಿದ್ರೇ ಮಾತ್ರನೇ ಹಣ ಬರುವಂಥದ್ದು. ಈ ರೀತಿಯಾಗಿ ಯಾವುದೇ ರೀತಿಯಾದಂಥ ಎಲ್ಲವೂ ಕೂಡ ಸಂಪೂರ್ಣ ಮೋಸ ಇರುತ್ತೆ, ದಯವಿಟ್ಟು ಜಾಗೃತರಾಗಿರಿ. ಇನ್ನು ಯಾವುದೇ ರೀತಿಯಾದಂಥ ಎಸ್ ಎಮ್ ಎಸ್ಗಳಿಗೆ, ಮೆಸೇಜ್ಗಳಿಗೆ ಮುಖ್ಯವಾಗಿ ರೆಸ್ಪಾಂಡ್ ಮಾಡಬೇಡಿ. ನಿಮ್ಮ ಅಪ್ಪ ಅಮ್ಮ ಯಾರಾದರೂ ಓದಿಲ್ಲದೆ ಇರೋರು ಇದ್ರೂ ಅವ್ರಿಗೆ ಯಾವ್ದಾದ್ರು ಲಿ ಈಗೆಲ್ಲ ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾರೆ, ಯೂಟ್ಯೂಬ್ ಅದು ಇದು ನೋಡಲಿಕ್ಕೋಸ್ಕರ. ಸೊ ಯಾವುದೇ ಲಿಂಕ್ ಬಂದ್ರೂ ಅದನ್ನು ಕ್ಲಿಕ್ ಮಾಡಬೇಡಿ, ಯಾರಿಗೂ ಕೂಡ ಒ ಟಿ ಪಿಯನ್ನು ಕೊಡಬೇಡಿ ಅಂತ ಅಂದ್ಬಿಟ್ಟು ನಿಮ್ಮೊಂದು ತಂದೆ ತಾಯಿಗಾಗಿರ್ಬೋದು ಅಥವಾ ಅಕ್ಕಪಕ್ಕ ಯಾರಾದರೂ ಸ್ವಲ್ಪ ನಾಲೆಡ್ಜ್ ಇಲ್ಲದೆ ಇರೋವಂಥವ್ರಿಗೆ ನೀವು ಸ್ವಲ್ಪ ಮಾಹಿತಿಯನ್ನು ಹಂಚಿ. ಆಗಿದೆ ಈ ಎಲ್ಲ ಸ್ಕ್ಯಾಮ್ಗಳು ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಇನ್ನು ಆಗಲೇ ಹೇಳಿದ್ನಲ್ವ, ಐವತ್ತೈದು ಸಾವಿರದ ಒಂಬೈನೂರ ನಲವತ್ತೆಂಟು ಕೇಸಲ್ಲಿ fourteen point five one percent ಅಷ್ಟೇ, ಅಂದರೆ ಎಂಟು ಸಾವಿರದ ನೂರ ಹದಿನೆಂಟು ಕೇಸ್ ಅಷ್ಟೇ ಬೇಯಿಸೋಕ್ಕಾಗಿರೋದು. ಅದರಲ್ಲಿ ಎಂಟುನೂರ ನಲವತ್ತೈದು ಕೇಸು ಕರ್ನಾಟಕದಲ್ಲಿ ಬೇಸಿರುವಂತಹ ಎಂಟುನೂರ ನಲವತ್ತೈದು ಕೇಸ್ನಲ್ಲಿ ಹದಿನಾರು ಜನರಿಗೆ ಅಷ್ಟೇ ಶಿಕ್ಷೆ ಆಗಿರುವಂಥದ್ದು. ಸೊ ನಿಮ್ಮ ಒಂದು ಎಚ್ಚರಿಕೆಯಲ್ಲಿ ನೀವಿದ್ದರೆ ಒಳ್ಳೆಯದು. ಇದನ್ನೆಲ್ಲ ಯಾವುದನ್ನು ಕೂಡ ನಂಬ್ಕೋಬೇಡಿ, ನಿಮ್ಮ ಒಂದು ಎಚ್ಚರಿಕೆಯಲ್ಲಿರಿ. ಇನ್ನು ಒಂದು ಹತ್ತು ಲಕ್ಷದ ಮ್ಯಾಟರು ಏನು ಹೆಡ್ಲೈನ್ ಹಾಕಿದೆ, ಹತ್ತು ಲಕ್ಷ ಸಾಲ ಸಿಗುವಂತಹ ವಿಚಾರಕ್ಕೆ ಬರೋದಾದರೆ ಇದು ಕೂಡ ಒಂದು ವಂಚನೆಯ ಒಂದು ಒಂದು ರೂಪ ಆಗಿರುತ್ತೆ ಅಷ್ಟೇ. ನಿಮ್ಮ ಒಂದು ಹೆಸರಿಗೆ ಹತ್ತು ಲಕ್ಷ ಸಾಲ I mean loan approve ಆಗಿದೆ, ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸನ್ನು ಹಾಕಿ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಹೇಳಿ ನಿಮ್ಮ ಒಂದು ಅಕೌಂಟ್ಗೆ ಹತ್ತು ಲಕ್ಷ ಟ್ರಾನ್ಸ್ಫರ್ ಆಗುತ್ತೆ. ಹತ್ತು ಲಕ್ಷನೋ ಅಥವಾ ನಿಮ್ಮ ಒಂದು ಹೆಸರಿಗೆ ಐದು ಲಕ್ಷ ಟ್ರಾನ್ಸ್ಫರ್ ಲೋನ್ ಅಪ್ರೂವ್ ಆಗಿದೆ, ಅಥವಾ ಎರಡು ಲಕ್ಷ ಲೋನ್ ಅಪ್ರೂವ್ ಆಗಿದೆ, ಒಂದು ಲಕ್ಷ ಲೋನ್ ಅಪ್ರೂವ್ ಆಗಿದೆ, ಈ ರೀತಿಯಾಗಿ ಮೆಸೇಜ್ಗಳು ಬರ್ತಾ ಹೋಗುತ್ತೆ. ಇದು ಕೂಡ ಸ್ಕ್ಯಾಮ್ ಮಾಡುವಂತಹ ಒಂದು ರೀತಿಯಾಗಿರುತ್ತೆ. ದಯವಿಟ್ಟು, ಯಾಕಂದರೆ ಸಾಮಾನ್ಯವಾಗಿ ಫೈನಾನ್ಷಿಯಲ್ ತೊಂದರೆಗಳು ಎಲ್ರಿಗೂ ಇದ್ದೇ ಇರುತ್ತೆ. ಸೊ ಆ ಒಂದು ತೊಂದರೆಗಳನ್ನು ಈ ಥರ ಮೆಸೇಜ್ಗಳು ಬಂದಾಗ ಲೋನ್ ತೊಗೊಂಡು ಆ ಒಂದು ತೊಂದರೆಗಳನ್ನು, ಏನು ಹಣಕಾಸಿನ ತೊಂದರೆಗಳನ್ನೆಲ್ಲ ಬಗೆಹರಿಸ್ಕೊಬಿಡೋಣ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಕಳಿಸುವಂತಹ ಈ ಲೋನ್ ಲಿಂಕ್ಗಳನ್ನು ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿ ನಮ್ಮ ಒಂದು ಬ್ಯಾಂಕ್ ಡೀಟೇಲ್ಸನ್ನು ಕೊಡ್ತೀವಿ. ಕೊಟ್ಟಾಗ ಏನಾಗುತ್ತೆ, ದುಡ್ಡು ಬರುತ್ತೆ ಅಂತ ಕಾಯ್ತಾ ಇರ್ತೀವಿ, ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹೇಳಿದ್ರೆ ನಿಮ್ಮ ಒಂದು ಅಕೌಂಟ್ಗೆ ದುಡ್ಡು ಟ್ರಾನ್ಸ್ಫರ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಒ ಟಿ ಪಿ ಕೊಟ್ಟ ನಂತರ ನಿಮ್ಮ ಒಂದು ಅಕೌಂಟ್ಗಳು ಹ್ಯಾಕ್ ಆಗುತ್ತೆ, ನಿಮ್ಮ ಒಂದು ಅಕೌಂಟಲ್ಲಿರುವಂತಹ ಹಣ ಕೂಡ ಹೋಗುತ್ತೆ. ಅದ್ರ ಜೊತೆಗೆ ಅಕಸ್ಮಾತ್ ಈ ರೀತಿಯಾಗಿ ಆನ್ಲೈನಲ್ಲಿ ಏನಾದರೂ ತೊಗೊಂಡ್ರೆ, ನೀವು ಲೋನ್ಗಳನ್ನು ತಗೊಳ್ಳುವಾಗ ಅವ್ರು ಕೊಡುವಂಥ ಕಂಡೀಷನ್ಗೆಲ್ಲ ಅಪ್ರೂವ್ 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 ಅಂತ ಕೊಟ್ಬಿಟ್ಟಿರ್ತೀವಿ. ಯಾಕಂದರೆ ಶುರುವಿನಲ್ಲಿ ಯಾರೂ ಓದಕ್ಕೆ ಹೋಗಿರಲ್ಲ, ಯಾಕಂದರೆ ದುಡ್ಡು ಬಂದರೆ ಸಾಕು ಅನ್ನುವಂತಹ ಒಂದು ಅನಿವಾರ್ಯತೆಯಲ್ಲಿ ಇರ್ತೀವಿ. ಸೊ ಎಲ್ಲದಕ್ಕೂ ಕೂಡ ಅಪ್ರೂವ್ ಅಪ್ರೂವ್ ಅಂತ ಕೊಟ್ಬಿಟ್ಟಿರ್ತೀವಲ್ಲ, ಟಿಕ್ ಮಾರ್ಕ್ ಏನು ಬಾಕ್ಸ್ಗಳಿರುತ್ತೆ ನೋಡಿ, ಅದಕ್ಕೆಲ್ಲ ಟಿಕ್ ಕೊಟ್ಟಿರ್ತೀವಲ್ಲ, ಆ ಥರ ಕೊಟ್ಟಾಗ ಏನಾಗುತ್ತೆ, ಅವರು ನಮ್ಮ ಒಂದು ಫೋನಲ್ಲಿರುವಂತಹ ಮೀಡಿಯಾ ಫೈಲ್ಗಳು, ಅಂದರೆ ಏನು ಗ್ಯಾಲರಿಯಲ್ಲಿರುವಂತಹ ಫೋಟೋಗಳಾಗಿರ್ಬೋದು, ನಮ್ಮ ಒಂದು ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ಎಲ್ಲ ಒಂದು ಆ್ಯಕ್ಸಸ್ಸನ್ನು ಕೊಟ್ಬಿಟ್ಟಿರ್ತೀವಿ. ನಾವು ಅಪ್ರೂವ್ ಕೊಟ್ಟಿರ್ತೀವಲ್ಲ, ಆಗ ಆಟೋಮೆಟಿಕ್ಕಾಗಿ ಎಲ್ಲ ಒಂದು ಆ್ಯಕ್ಸಸ್ ಅವರಿಗೆ ಹೋಗುತ್ತೆ, ಡೇಟಾ ಈಸಿಯಾಗಿ ಅವ್ರಿಗೆ ಸಿಗುತ್ತೆ, ಫೋಟೋಸ್ ಕೂಡ ಗೊತ್ತಾಗುತ್ತೆ. ಜೊತೆಗೆ ಫೋಟೋಸ್ಗಳಿರೋದು ಕೂಡ ಅವರಿಗೆ ಯಾವ್ಯಾವ ಫೋಟೋಸನ್ನು ಕೂಡ ಅವರು ಆ್ಯಕ್ಸಸ್ ಮಾಡ್ಕೋಬೋದು, ಜೊತೆಗೆ ನಮ್ಮ ಒಂದು ಕಾಂಟ್ಯಾಕ್ಟ್ಸ್ ಕೂಡ ಅವರು ಆ್ಯಕ್ಸಸ್ ಮಾಡ್ಕೋಬೋದು. ಆಗೇನಾಗುತ್ತೆ, ನೆಕ್ಸ್ಟ್ ಏನು ಮಾಡ್ತಾರೆ, ಲೋನ್ಗಳನ್ನು ತೊಗೊಂಡ ನಂತರ ಅಕಸ್ಮಾತ್ ಲೋನ್ ಕೊಟ್ಟವರು, ನಾನು ಹೇಳ್ತಾ ಇರೋದು ಈ ಥರ ಎಲ್ಲ ಸ್ಕ್ಯಾಮ್ ಇರುತ್ತೆ, ಲೋನ್ಗಳು ಸಿಗೋದಿಲ್ಲ. ಅಕಸ್ಮಾತ್ ಬೇರೆ ಬೇರೆ ಲೋ ಆನ್ಲೈನ್ ಲೋನ್ ಅಪ್ಲಿಕೇಶನ್ ಇರ್ತವಲ್ಲ, ಅಂಥವುಗಳಲ್ಲಿ ಒಂದು ಇ ಎಮ್ ಐ ನೀವು ಕಟ್ಟಿಲ್ಲ ಅಂತಂದರೂ ಕೂಡ ನಿಮ್ಮ ಒಂದು ಫೋಟೋಗಳನ್ನು ಮಾರ್ಕ್ ಮಾಡಿ, ಅಂದರೆ ಬೇರೆ ರೀತಿಯಾಗಿ ಮಾಡಿ ನಿಮ್ಮ ಒಂದು ಕಾಂಟ್ಯಾಕ್ಟ್ಸಲ್ಲಿರುವಂತಹ ವಾಟ್ಸಪ್ ನಂಬರ್ಗಳಿಗೆಲ್ಲ ಫಾರ್ವರ್ಡ್ ಮಾಡಿಬಿಡ್ತಾರೆ. ಜೊತೆಗೆ ನಿಮ್ಮ ಒಂದು ಅಪ್ಪ ಅಮ್ಮ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವ್ರಿಗೆಲ್ಲ ಕರೆ ಮಾಡಿ ಈ ಥರ ನೀವು ಲೋನ್ ತೊಗೊಂಡಿದ್ದೀರಾ, ಲೋನ್ ತೊಗೊಂಡಿದ್ದಾರೆ, E M I E M I ಕಟ್ಟಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಒಂದು ಗ್ಯಾಲರಿ ಆ್ಯಕ್ಸಸ್ ಮಾಡ್ಕೊಂಡು ನಿಮ್ಮ ಫೋಟೋಗಳನ್ನು ಬೇರೆ ರೀತಿಯಾಗಿ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ತಾರೆ. ಈ ರೀತಿಯಾಗಿ ಸಾಕಷ್ಟು ಪ್ರಕರಣಗಳು ನಡೆದಿದೆ. ಇದು ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ, ಬದುಕಿ ಬಾಳಬೇಕಾದಂಥವ್ರು ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ವರ್ಷದವರೇ ಈ ಒಂದು ಸ್ಕ್ಯಾಮ್ಗಳಿಗೆ ಬೀಳುವಂಥದ್ದು, ಅಂದರೆ ಲೋನ್ಗಳಿಗೆ ಬೀಳುವಂಥದ್ದು. ಲೋನ್ಗಳಿಗೆ ಬಿದ್ದು ಸೂಸೈಡ್ ಈ ಥರ ಎಲ್ಲ ಘಟನೆಗಳು ನಡೆದು ಜೀವವನ್ನು ಕಳ್ಕೊಂಡಿರುವಂತಹ ಒಂದು ಘಟನೆಗಳು ಕೂಡ ನಡೆದಿದೆ. ಸೊ ದಯವಿಟ್ಟು ಈ ರೀತಿಯಾಗಿ ಆನ್ಲೈನಲ್ಲಿ ಬರುವಂತಹ ಲೋನ್ ಲಿಂಕ್ಗಳನ್ನು ಯಾರೂ ಕೂಡ ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ. ಸೊ ಯಾರೇ ಹೇಳಿದರೂ ಕೂಡ ನಂಬಕ್ಕೆ ಹೋಗಬೇಡಿ, ನಾನು ಹೇಳಿದರೂ ಕೂಡ ನಂಬಕ್ಕೆ ಹೋಗಬೇಡಿ. ಇದೊಂದು ಜಾಗೃತಿ ಮೂಡಿಸ್ಬೇಕಾಗಿತ್ತು ನಾನು, ಆ ಕಾರಣಕ್ಕೋಸ್ಕರ ಆ ರೀತಿಯಾಗಿ ಶುರುನಲ್ಲಿ ಹೇಳಿದೆ ಅಷ್ಟೇ. ಬಟ್ ಇದು ಮಾಹಿತಿ ತಲುಪಿಸಲೇಬೇಕಾಗಿದ್ದ ಕಾರಣ ನಾನು ತಿಳಿಸಿದ್ದೀನಿ. ದಯವಿಟ್ಟು ಬೈಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದೇ ರೀತಿಯಾದಂಥ ಲೋನ್ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಹಣ ಡಬಲ್ ಆಗಿರ್ಬೋದು, ವರ್ಕ್ ಫ್ರಮ್ ಹೋಮ್ ಆಗಿರ್ಬೋದು, ಆನ್ಲೈನ್ ಜಾಬ್ಸ್ ಆಗಿರ್ಬೋದು, ದಯವಿಟ್ಟು ದಯವಿಟ್ಟು ಎಚ್ಚರವಾಗಿರಿ. ಯಾಕಂದರೆ ಪ್ರತಿದಿನ ಕೇಸ್ಗಳು ಜಾಸ್ತಿನೇ ಆಗ್ತಾಯಿದೆ. ಕಷ್ಟಪಟ್ಟು ದುಡ್ದಿರೋ ದುಡ್ಡು ಪ್ರತಿಯೊಂದು ರೂಪಾಯಿಗೂ ಬೆಲೆ ಇರುತ್ತೆ. ದಯವಿಟ್ಟು ಅದನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದೇ ರೀತಿಯಾದಂಥ ಲಿಂಕ್ಗಳನ್ನು ಮಾತ್ರ ಕ್ಲಿಕ್ ಮಾಡಲಿಕ್ಕೆ ಹೋಗಲೇಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.